ನೋಡಿ, ಮೋಕ್ಷಿತನ ಮಕ್ಕಳ ಕಳ್ಳಿ ಮೋಕ್ಷಿತ 2014ರಲ್ಲಿ ಅರೆಸ್ಟ್ ಆಗಿ ಹೋದಂತವ್ರು ಮೋಕ್ಷಿತ, ಮಕ್ಕಳ ಕಳ್ಳಿ ಅನ್ನೋದು ಒಂದು ಟ್ಯಾಗ್ ಲೈನ್ ಕೊಟ್ಬಿಟ್ಟಿದ್ದಾರೆ ಮೋಕ್ಷಿತಾಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನೊಂದು ವರ್ಗಗಳಿಗೆ ಹೇಳ್ತಾ ಇರ್ತಕ್ಕಂಥ ಪ್ರಕಾರ ಮೋಕ್ಷಿತ ಅವ್ರನ್ನ ಈ ಸರಿ ಪಕ್ಕ ಗೆಲ್ಲಿಸ್ಲೇಬೇಕು ಅಂತಾನೆ ಬಿಗ್ ಬಾಸ್ ಸೇರ್ಸಿರೋದು, ಅಂದ್ರೆ ಬಿಗ್ ಬಾಸ್ ಕಳ್ಸಿರೋದು.
ಹ್ಮ್
ಸೊ ಮೋಕ್ಷಿತ್ ಅವರು ಫಸ್ಟ್ ಏನಂತಾರೆ, ಸಿಂಪ್ಲಿಸಿಟಿ ಕಾರ್ಡ್ ನ ಮೇಂಟೈನ್ ಮಾಡ್ಕೊಂತ ಬಂದ್ರು, ಆಮೇಲೆ ಎಮೋಷನ್ ಕಾರ್ಡ್ ಮೇಂಟೈನ್ ಮಾಡ್ತಾ ಬಂದ್ರು, ಈಗ ಅಗ್ರೆಸಿವ್ ಕಾರ್ಡ್ ಮೇಂಟೈನ್ ಮಾಡ್ತಾ ಇದ್ದಾರೆ.
ಹ್ಮ್
ಅಂದ್ರೆ ಮೋಕ್ಷಿತನ ಗೆಲ್ಲಿಸ್ಬೇಕು ಅಂತಂದ್ರೆ ಬಿಗ್ ಬಾಸ್ ಮನೆಗೆ ಕಳ್ಸಿರ್ತಕ್ಕಂಥದ್ದು, ಈ ಸರಿ ಗೆಲ್ಲೋದೇ ಮೋಕ್ಷಿತ ಅನ್ನೋದು ಒಂದು ವರ್ಗ ಮಾತಾಡ್ತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋದಾದ್ರೆ.
ನನ್ಗೇನೋ ಅನ್ಸಲ್ಲ ಆತರ. ಸಿ, ಅಲ್ಲಿ ಎಮೋಷನ್ಸ್ ಯಾವಾಗ ಅಲ್ಲಿ ಅಳ್ಬೇಕು ಅಳ್ಲೇಬೇಕಾಗುತ್ತೆ, ಮಾತಾಡ್ಬೇಕು ಮಾತಾಡ್ಲೇಬೇಕಾಗುತ್ತೆ.
ಹ್ಮ್
ಈಗ ಮನ್ಸಲ್ಲಿ ಏನಿರುತ್ತೋ ಅದನ್ನ ಲೈಕ್ ದಿಟ್ಟವಾಗಿ ಹೇಳಲೇಬೇಕಾಗುತ್ತೆ ಯಾವುದೇ ಒಂದು ವಿಚಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಟ್ಯಾಗ್ ಲೈನ್ ಸಿಗ್ತಾ ಇದೆ ಅಂದ್ರೆ ಅದು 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 ಅವ್ರ ಜನರ ಅಭಿಪ್ರಾಯ.
ಅಭಿಪ್ರಾಯ.
ಬಟ್ ವ್ಯಕ್ತಿತ್ವ ಅಂತ ನೋಡಿದಾಗ she is the best.
Hmm
So ಒಂದು ವ್ಯಕ್ತಿ ಮೇಲ್ ಹೋಗ್ತಿದಾರೆ ಅಂತ ತಕ್ಷಣ ಕಾಲು ಎಳೆಯೋರು ತುಂಬಾ ಜನ.
ಹ್ಮ್
ಸೊ ಇಲ್ಲಿ ಹೊರಗಡೆ ನಾವು ನೋಡಿದಾಗ ಫೇಕ್ ನ್ಯೂಸ್ ಅದು ಇದು ಅಂತ, ಅದು
ಅಲ್ಲ, ಈಗ ಅದು ಪ್ರತಿಷ್ಠಿತ ಚಾನಲ್, ಅಂದ್ರೆ ಪ್ರತಿಷ್ಠಿತ ನ್ಯೂಸ್ ಪೇಪರ್ನವರೇ ಹಾಕಿರ್ತಕ್ಕಂಥದ್ದಲ್ವ? ಮತ್ತೆ
ಅದು ಅಲ್ಲ, ಅದು ಫೇಕ್ ನ್ಯೂಸ್ ರಿಯಲ್ ನ್ಯೂಸ್ ಅದು ಗೊತ್ತಿಲ್ಲ ನಮ್ಗೆ.
ಹ್ಮ್ ಹ್ಮ್
ಇವಾಗ ಒಂದ್ ಸೈಡ್ ಸ್ಟೋರಿ ನಾವು ಕೇಳಬಾರ್ದು, ಎರಡ್ ಸೈಡು ಕೇಳಿ ಅಲ್ಲಿ ಏನಾಗಿದೆ.
ಹ್ಮ್ ಹ್ಮ್
ಒಂದು ಒಂದ್ ಯಾವ್ದೇ ಒಂದ್ ವ್ಯಕ್ತಿ ಕಂಪ್ಲೇಂಟ್ ಅಂತ ಕೊಟ್ಟಾಗ ಫಸ್ಟ್ ಅರೆಸ್ಟ್ ಮಾಡ್ತಾರೆ.
ಹ್ಮ್
ಅಲ್ಲಿ ಅಪರಾಧಿನೋ ನಿರಪರಾಧಿನೋ ಅಂತ ನೋಡಲ್ಲ.
ನೋಡಿ,
ಸೊ ಜನ ಏನ್ ಅನ್ಕೋತಾರೆ, ಓಕೆ ಇವ್ರು ಅರೆಸ್ಟ್ ಮಾಡಿದಾರೆ ಅಂದ್ಮೇಲೆ ಓಕೆ ಇವ್ರು ಕಳ್ಳಿನೇ ಅನ್ನೋ ರೀತಿಲಿ ನೋಡ್ತಾರೆ.
ಕಳ್ಳಿ.
ಬಟ್ ತಪ್ಪದು.
ಹ್ಮ್ ಹ್ಮ್
ಅಲ್ಲಿ ಇನ್ನೂ ಕುಲಂಕುಷವಾಗಿ ಎಲ್ಲಾ ನಿರ್ಧಾರ ಆದ್ಮೇಲೆ ಅವರು ಯಾರು ಅಂತ ಅನ್ನೋದು ಗೊತ್ತಾಗುತ್ತೆ.
ಹ್ಮ್
ಸೊ ಅದು ಹಾಗೆ ಎಷ್ಟೋ ವರ್ಷ ಆಗಿದೆ.
ಹ್ಮ್
ಅದಿನ್ನೂ ಕರೆಕ್ಟ್ ಆಗಿ ಗೊತ್ತಿಲ್ಲ, ಅವ್ರು ಹೊರಗಡೆ ಬಂದ್ಮೇಲೆ ಗೊತ್ತಾಗೋದು ಏನು ಎತ್ತ ಅಂತ, ಅವರೇ ಕ್ಲಿಯಾರಿಟಿ ಕೊಡ್ಬೇಕು.
ಅವರೇ ಕ್ಲಾರಿಟಿ.
ಸೊ ಹಾಗಾಗಿ ಲೈಕ್ ಒಬ್ಬರನ್ನ ಧೋರಣೆ ಮಾಡೋದು ತಪ್ಪು ಅಂತ ನನ್ನ ಅನಿಸಿಕೆ ಆಕ್ಚುಲಿ. ಸೊ ಅವರ ಹಾರ್ಡ್ ವರ್ಕ್ ಇರುತ್ತೆ, ಅವ್ರೊಂದು ಜೀವನ ಇರುತ್ತೆ, ಅವ್ರದೊಂದು ಲೈಫ್ ಇರುತ್ತೆ, ಅವ್ರದೊಂದು ವ್ಯಕ್ತಿತ್ವ ಇರುತ್ತೆ, ಅದನ್ನೆಲ್ಲ ನಾವು ಹಾಳು ಮಾಡಬಾರ್ದು ಅಂತ ಅನ್ನೋದು.
ಅಂದ್ರೆ ಇನ್ನೊಂದು ಎಸ್, ಮೊದ್ಲು ಅಂದ್ರೆ ಮೊದ್ಲು ಅದೇ ಈ ಒಂದು ಪ್ರಕರಣ ಏನಾಗಿದೆ 2014ರಲ್ಲಿ, ಆಗ ಐಶ್ವರ್ಯ ಪೈ ಅನ್ನೋ ಒಂದು ಹೆಸರಿತ್ತು ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಅದಾದ್ಮೇಲೆ ಆ ಪ್ರಕರಣ ಆದ್ಮೇಲೆ ಅಂದ್ರೆ ಎಲ್ಲಾ ಚಾನಲ್ಗಳಲ್ಲೂ ಆಲ್ಮೋಸ್ಟ್ ಸುವರ್ಣ ನ್ಯೂಸ್ ಆಗ್ಬೋದು, ಏನು TV9, Suvarna news, public TV, ಏನ್ ಚಾನಲ್ಸ್ ಗಳಿದೆ ನ್ಯೂಸ್ ಚಾನಲ್ಗಳು, ಎಲ್ಲಾ ಚಾನಲ್ ಅಲ್ಲೂ ಬಂದಿತ್ತು.
ಹ್ಮ್ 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 ಹ್ಮ್
ಮತ್ತೆ ಪ್ರತಿಷ್ಠಿತ ನ್ಯೂಸ್ ಪೇಪರ್ಗಳಲ್ಲೂ ಬಂದಿತ್ತು.
ಹ್ಮ್ ಹ್ಮ್
ಆಗ ಇದ್ದಿದ್ದು ಐಶ್ವರ್ಯ ಪೈ ಅಂತ ಅಂದ್ಬಿಟ್ಟು, ಈಗ mokshita pai ಅಂತ ಅಂದ್ಬಿಟ್ಟು ಚೇಂಜ್ ಮಾಡ್ಕೊಂಡಿದ್ದಾರೆ.
ಓಕೆ, ಹೌದು.
ಅಂದ್ರೆ ಜನಗಳಿಗೆ ಆ ಒಂದು ಐಶ್ವರ್ಯ ಪೈನ ಮರೆಸ್ಬೇಕು ಅನ್ನೋ ಒಂದು ಉದ್ದೇಶದಿಂದನ, ಅಥವಾ ಇಲ್ಲ ಒಂದು ಕೆಟ್ಟ ಗಳಿಗೆನೆ ಮರೆಸ್ಬೇಕು ಅನ್ನೋ ಒಂದು ಉದ್ದೇಶದಿಂದನ, ಅಥವಾ ಹೆಸರು ಕಳಂಕ ಅನ್ನೋ ಉದ್ದೇಶದಿಂದ ಆ ತರ ಚೇಂಜ್ ಮಾಡಿ.
ಹ್ಮ್ ಹ್ಮ್ ಅದೇ ಹೇಳ್ತಿರೋದು. ಇವಾಗ ಅವರು ಒಂದು ಒಂದು ಇಷ್ಟ ದಿನ ಇಲ್ದಿರೋದು ಇವಾಗ ಯಾಕೆ ಬಂತ ಹೇಳಿ? ಅದು ಮೊದ್ಲೇ ಬರ್ಬೋದಾಗಿತ್ತಲ್ಲ.
ಹ್ಮ್ ಹ್ಮ್
ಇವಾಗ ಸೆಂಟ್ರಲ್ ಅವರು ಇದು ಸೀರಿಯಲ್ ಎಲ್ಲ ಮಾಡ್ತಿರೋ ಆ ಟೈಮಲ್ಲಿ ಬರ್ಬೋದಾಗಿತ್ತು.
ಹ್ಮ್ ಹ್ಮ್
ಬಟ್ ಇವಾಗ ಯಾಕೆ ಬಿಗ್ ಬಾಸ್ ಹೋದ ತಕ್ಷಣ ಬಂದಿದೆ ಅಂದ್ಮೇಲೆ, ಸೊ ಅದು ಮೇ ಬಿ ಅವ್ರ ಹೆಸರನ್ನ ಹಾಳು ಮಾಡ್ಬೇಕು ಅನ್ನೋ ರೀತಿಲೂ ಇರ್ಬೋದು.
ಹ್ಮ್ ಹ್ಮ್
ಸೊ ಅದೇ ನಾ ಹೇಳಿರೋ ಪ್ರಕಾರ ಎರಡ್ ಸೈಡು ಸ್ಟೋರಿ ಕೇಳ್ಬೇಕಾಗುತ್ತೆ. ಇವಾಗ ನೀವು ಸ್ಟೋರಿ ನ್ಯೂಸ್ ನೋಡಿದ್ರಿ, ಬಟ್ ಆಸ್ ಅ ಪರ್ಸನ್ ಆಗಿ ನೀವು ಅವ್ರ ಹತ್ರ ಕೇಳಿದಾಗ ನೀವು ಕರೆಕ್ಟ್ ಆಗಿರೋ ಒಂದು ಆನ್ಸರ್ ಸಿಗುತ್ತೆ.
ಹ್ಮ್ ಎಸ್.
ಸೊ ಹಾಗಾಗಿ ಒಬ್ರ ಹೆಸರನ್ನ ಹಾಳು ಮಾಡ್ಬಾರ್ದು ಅನ್ನೋದು ನನ್ನ ಉದ್ದೇಶ.
ಮೇಡಮ್, ಇದನ್ನೆಲ್ಲ ಯಾರು ಮಾಡ್ತಾ ಇದಾರೆ ಅಂತ ಅನಿಸ್ತದೆ ನಿಮ್ಗೆ? ಯಾಕೆಂದ್ರೆ ನಿಮ್ಮ ಒಂದು ಸೀಸನ್ ಅಲ್ಲೂ ಕೂಡ ಇದು ವರ್ತೂರವ್ರಿಗೆ ಹುಲಿ ಉಗುರುದು ಒಂದು ಇದೇ ರೀತಿ ಕಾಂಟ್ರವರ್ಸಿ ಬಂತು. ಈಗಲೂ ಕೂಡ ಈ ಬರ್ತಾನೆ ಇರ್ತವೆ ಈಗ ಸೀಸನ್ ಸೀಸನ್ ಅಲ್ಲಿ. ಇದನ್ನೆಲ್ಲ ಯಾರು ಮಾಡ್ತಾ ಇದಾರೆ?
ಒಂದಲ್ಲ ಕಾಂಟ್ರವರ್ಸಿ
ಒಂದು ವ್ಯವಸ್ಥಿತವಾಗಿದೆಯಾ ಹೇಗೆ?
ಗೊತ್ತಿಲ್ಲ, ಅದು ಮಿಸ್ಟ್ರಿನೇ ಅದು ಆಕ್ಚುಲಿ.
ಅಂದ್ರೆ ಎಲ್ಲ ಬೇಕು ಅಂತಾನೆ ಏನಾದ್ರೂ ಈ ತರ ಕಾಂಟ್ರವರ್ಸೀಸ್ ಮಾಡ್ಕೊಳ್ಳೋದು ಬೇಕು ಅಂತಾನೆ.
ಹ್ಮ್
ಅಂದ್ರೆ ಹೋದ್ ಸೀಸನ್ ಅಲ್ಲಿ ನಿಮ್ಗೂ ಕೂಡ ಗೊತ್ತಿರೋ ಹಾಗೆ ತುಂಬಾ ಜನ ಪೇಯ್ಡ್ ಪ್ರಮೋಷನ್ಸ್ ಅಂದ್ರೆ ಫಸ್ಟೇ ಒಳಗಡೆ ಹೋಗೋದಕ್ಕಿಂತ ಮುಂಚೆನೇನೆ ನನ್ ಬಗ್ಗೆ ಇಷ್ಟು ದಿನ ನೆಗೆಟಿವ್ ಮಾಡ್ಬೇಕು, ಇಷ್ಟು ದಿನ ಪಾಸಿಟಿವ್ ಆಗಿ ಮಾಡ್ಬೇಕು ಅನ್ನುವಂಥದ್ನ ಹೇಳಿ ಪೇಯ್ಡ್ ಪ್ರಮೋಷನ್ಸ್ ನ ಕೊಟ್ಟು ಅಮೌಂಟ್ ಗಳನ್ನ ಕೊಟ್ಟು ಮಾಡಿಸಿದ್ರು ಅನ್ನೋದು ಹೋದ್ ಸೀಸನ್ ಅಲ್ಲಿ ಇರ್ತಕ್ಕಂಥ ಆರೋಪ.
ಹ್ಮ್ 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 ಓಕೆ,
ಅಂದ್ರೆ ಜನಗಳ ಆರೋಪ ಮಾಡ್ತಾ ಇರ್ತಕ್ಕಂಥ.
ಹಂಗೇನಿಲ್ಲ. ಆಕ್ಚುಲಿ ನಾವು ಒಳಗಡೆ ನೋಡಿದಾಗ ಮತ್ತೆ ನಾನು ಹೊರಗಡೆ ಬಂದಾಗ ಸೊ ಅವ್ರ ವ್ಯಕ್ತಿತ್ವ ಸೇಮ್ ಇತ್ತು. ಇವಾಗ ಆಸ್ ಒಂದ್ ಕಂಟೆಸ್ಟೆಂಟ್ ಆಗಿ ಒಂದ್ ಪ್ರೀತಿ, ಜನರು ಅಷ್ಟ್ ಪ್ರೀತಿ ಕೊಟ್ಟೆ ಕೊಡ್ತಾರೆ.
ಹ್ಮ್
ಸೊ ಒಂದ್ ಕಮೆಂಟ್ಸ್ ಹಾಕ್ತಾರೆ, ಒಂದು ಪೋಸ್ಟ್ ಹಾಕ್ತಾರೆ ಒಂದ್ ಪ್ರೀತಿಯಿಂದ. ಸೊ ಅದೆಲ್ಲ ನೋಡಿದಾಗ ಯಾವ್ದು ಪೇಡ್ ಅಂತ ಅನ್ಸಲ್ಲ.
ಹ್ಮ್.
ಅವ್ರು ಹೆಂಗ್ ಆಟ ಒಳಗಡೆ ಹೆಂಗ್ ಆಟ ಆಡ್ತಾರೆ ಆ ರೀತಿ ಫ್ಯಾನ್ಸ್ ಬೆಳೀತಾ ಹೋಗ್ತಾರೆ. ಅವ್ರ ವ್ಯಕ್ತಿತ್ವ ಇಷ್ಟಪಟ್ಟು ಪೋಸ್ಟ್ ನ ಹಾಕ್ತಾರೆ, ಕಮೆಂಟ್ಸ್ ಹಾಕ್ತಾರೆ. ಸೊ ಒಂದೊಂದ್ಸತಿ ಅವ್ರಿಗೆ ಅವ್ರ ಫ್ಯಾನ್ ಇವ್ರಿಗೆ ಇಷ್ಟ ಆಗಿಲ್ಲ ಅಂದ್ರೆ ಅವ್ರವ್ರಿಗೆ ಕಮೆಂಟ್ಸ್ ಹಾಕ್ತಾರೆ. ಸೊ ಅವಾಗ ಆ ಕಂಟೆಸ್ಟೆಂಟ್ ಇವ್ರಿಗೆ ಹೇಳ್ಬೋದು, ಓಕೆ ಪೇಡ್ ಪ್ರಮೋಷನ್ ಇರ್ಬೋದು, ಪೇಡ್ ಆಗಿ ಹಾಕಿರ್ಬೋದು ಅನ್ನೋ ರೀತಿಲಿ. ಸೊ ಅದೆಲ್ಲ ಮೇ ಬಿ ಅವರವರ ಭಾವಕ್ಕೆ ಅವರವರ ಬಕುತಿಗೆ, ಲೈಕ್ ಮೇ ಬಿ ಆ ರೀತಿ ಆಗ್ಬೋದು ಅಂತ ನನ್ನ ಇಷ್ಟ.